ಎಲ್ರಿಗೂ ನಮಸ್ಕಾರ. ಫೆಬ್ರವರಿ ಹದಿನಾರನೇ ತಾರೀಕು first day first show ಇರೋದು, ಬಟ್ ಚಾನಲ್ ಹೆಸರೇ first day first show ಆಗಿರೋದ್ರಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ. Rangayana Raghu ಸರ್ ಇದ್ದಾರೆ, ಜೊತೆಗೆ ಗೋಪಾಲಕೃಷ್ಣ ದೇಪ ದೇಶಪಾಂಡೆ ಅವರಿದ್ದಾರೆ.
ನಮಸ್ತೆ.
Shakhahaari ಪ್ರಾಸೆಸ್ ಹೇಗಿತ್ತು ಸರ್? ಅಂದರೆ ನಾರ್ಮಲಿ ಒಂದು ಒಂದು ವಿರಳ ಅಂತ ಅನ್ಸುತ್ತೆ, ಅಂದರೆ ಈ ಪ್ಯಾಟ್ರನ್ ಸಿನಿಮಾಕ್ಕೆ ಒಂದು ಕೇಂದ್ರ ಬಿಂದು ಆಗಿರುವಂಥದ್ದು ಒಂಚೂರು ವಿರಳ ಅಂತ ಅನ್ನಿಸ್ಬಹುದಾ?
ಹಂಡ್ರೆಡ್ ಪರ್ಸೆಂಟು ಅದ್ರ ಕತೆ ಹೇಳ ಹೇಳಿದ ರೀತಿ ಆಗ್ಬೋದು, ಅವ್ರು ಮಾಡಿದ ರೀತಿ ಆಗ್ಬೋದು, ಇವೆಲ್ಲವೂ ನಿಜವಾಗ್ಲೂ ವಿರಳನೇ. ಯಾಕೆಂತಂದರೆ ನಿಮಗೆ ಈ ಥರದ್ದು ಈ ಕಥೆಯನ್ನೇ ಆಧಾರವಾಗಿಟ್ಕೊಂಡು ಎಲ್ಲ ಪಾತ್ರಗಳನ್ನು ಸೆಲೆಕ್ಟ್ ಮಾಡಿಕೊಂಡು ಕತೆಗೋಸ್ಕರ ನಾವೆಲ್ಲ ಕಲಾವಿದರು, ಅದು ವಿರಳ ಅಲ್ವಾ? ಹಾಗೆ ಅದನ್ನು ನಮಗೂ ಕತೆ ಹೇಳಿದ ತಕ್ಷಣ ನಮಗೂ ಮೆಚ್ಚುಗೆ ಆಯಿತು. ಆಯ್ ಸೂಪರ್, ಚೆನ್ನಾಗಿದೆ, ಬೇರೆ ಥರ ಇದೆ, ಹಿಂಗೆ ಹೆಂಗೆ ಮಾಡ್ತೀರಾ, ಅಲ್ಲೇ ಮಾಡ್ತೀರಾ, ಅದು ಭಾಷೆ ಏನು, ಮತ್ತು ಯಾರ್ಯಾರು ಬರ್ತಾರೆ, ಎಲ್ಲ ಎಲ್ಲ ಕುತೂಹಲಗಳು ತಿಳ್ಕೊಂಡಾಗ ಒಂದು ಭಯ ಏನಪ್ಪ, ಹೊಸಬ್ರು ಅಂತ ಒಂದು ಭಯ ಇತ್ತು. ಆ ಭಯನ ಫಸ್ಟ್ ಡೇನೇ ಮೊದಲ ದಿವಸನೇ ಅದನ್ನು ನಮಗೆ ತೊಡೆದಾಕ್ಬಿಟ್ರು. ಕಾರಣ ಏನಪ್ಪ ಅಂತಂದ್ರೆ ಅದಕ್ಕೆ ಬೇಕಾದಂಥ ಆವರಣ ಎಲ್ಲ ಎಲ್ಲವನ್ನು ಮಾಡಿದ್ರು. ಅದಕ್ಕೆ ಬೇಕಾದಂಥ ಹೆಂಗೆ ಹೋಟ್ಲ್ ಬೇಕು, ಆ ಹೋಟ್ಲಿಗೆ ಬಂದು ಕೂತ್ಕೊಳ್ಳೋದು, ಅದಕ್ಕೊಂದು ಅಲ್ಲೊಂದು ಸಣ್ಣದಾಗಿ ಒಂದು ಬಸ್ ಸ್ಟ್ಯಾಂಡ್ ಇರುತ್ತೆ, ಆ ಊರ ಮಧ್ಯೆ ಇರುತ್ತೆ, ಅವೆಲ್ಲನೂ ಜಿಯೋಗ್ರಫಿಕಲ್ ತುಂಬ ಚೆನ್ನಾಗಿ ಮಾಡಿರೋದ್ರಿಂದ ನಮಗೆ ಆ ಭಯ ಇಲ್ಲ. ಅವೆಲ್ಲ ದೃಷ್ಟಿಯಿಂದ ಇದು ನಿಜವಾಗ್ಲೂ ವಿರಳ.
ಫಸ್ಟ್ ಟೈಮಾ ಸರ್ ಸರ್ ಜೊತೆ ಆ್ಯಕ್ಟ್ ಮಾಡ್ತಿರೋದು?
ಹೌದು, ಫಸ್ಟ್ ಟೈಮ್ ಸರ್.
ಅಂದರೆ ನಿಮ್ಮ ಸ್ಟೇಚರ್ಗೆ ಭಯ ಆಗಿರಲ್ಲ, ಆದರೆ
ಇಲ್ಲ, ನನಗೆ ಭಯ ಆಗಿತ್ತು, ನಿಜವಾಗ್ಲೂ ಭಯ ಆಗಿತ್ತು. ಹಾಗಾಗಿ ನಾನು ಸಂದೀಪ್ಗೆ ಸರ್ ಜೊತೆಗೆ ಒಂದಷ್ಟು ಬೇರೆ ಥರದ ಸೀನ್ಗಳಿಗಿಂತ ಮುಂಚೆ ಒಂದು ಸಣ್ಣ ಸೀನ್ ಇತ್ತು, ಫಸ್ಟ್ ಅದನ್ನು ಮಾಡ್ಬೋಣ ಅಂತ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ, ಆ ಭಯ ಹೋಗಲಿ ಅಂತ. ಆ ಭಯ ಹೋದ್ಮೇಲೆ ನೆಕ್ಸ್ಟ್ ಬೇರೆ ಮಾಡೋಣ ಅಂತ. ತುಂಬ ವರ್ಷದಿಂದ ನೀವು ಒಬ್ಬರನ್ನ ಯಾರನ್ನೋ ನೋಡಿರ್ತೀರ, ಅವ್ರನ್ನ ತುಂಬ ಮೆಚ್ಕೊಂಡಿರ್ತೀರ.
ಸತ್ಯ.
ಫಸ್ಟ್ ಟೈಮ್ ಬಂದಾಗ ನಿಮ್ಗೊಂಥರ ಆಸ್ಟ್ರಕ್ ಆಗುತ್ತೆ, ಇದು ಇದು ಆಗತ್ತಾ ನನ್ನ ಕೈಲಿ ಅಂತ ಅನ್ಸುತ್ತೆ.
ಹೌದು ಹೌದು.
ಬಟ್ ಆ ಮೂ ಅದಾದ್ಮೇಲೂ ಮೂರು ದಿವಸ ನಾನು ಅವ್ರ ಜೊತೆಗೆ ಭಯ ಭಯದಲ್ಲೇ ಮಾಡಿದ್ದೆ.
ಅಲ್ಲ, ಫ್ರೆಂಡ್ಲಿ ಇರ್ಬೋದು, ಅಂದರೆ ಹೀಸ್ ಅ ಫ್ರೆಂಡ್ಲಿ ನೇಚರ್. ಅಂದರೆ ಅಂದರೆ ಅವ್ರು ಅವ್ರ ಮುಂದೆ ಹೇಳಬಾರ್ದು.
ಅದು ಒಂದು ವಿಷಯ ಏನು ಗೊತ್ತಾ ಸುರೇಶ್ ಸರ್, ರಘು ಸರ್ ಎಷ್ಟೇ ನನ್ನ ಜೊತೆ ಫ್ರೆಂಡ್ಲಿ ಆಗಿದ್ರು ನಾನು ಅವ್ರ ಜೊತೆಗೆ ಹಂಗೆ ಮೂವ್ ಆಗೋಕ್ಕಾಗಲ್ಲ. ಅದಕ್ಕೆ ನನ್ನ ಪರ್ಸ್ನಲ್ ಕಾರಣಗಳಿದೆ. ಸಿ ಅಂದರೆ ಅದಕ್ಕೆ ಕಾರಣ ಅಂದರೆ ನಮ್ಮ ತಂದೆ ಇದರಿಂದ ಅದು ನಾನು ಅವ್ರ ಜೊತೆಗೆ ಅಷ್ಟು ಅಂದರೆ ಅವ್ರು ಎಷ್ಟೇ ನನಗೆ ಸ್ಪೇಸ್ ಕೊಟ್ಟರು ನಾನು ಒಂಥರ ಅದನ್ನು ಒಂದು ಒಂದು ಇದರಲ್ಲೇ ಇರ್ತೀನಿ. ಅಂದರೆ ಅವ್ರನ್ನ ನಾನು ಸಿಕ್ಕಾಪಟ್ಟೆ ರೆಸ್ಪೆಕ್ಟ್ ಮಾಡ್ತೀನಿ.
ಹ್ಞೂ ಹಾಂ
ಆ ಕಾರಣದಿಂದ ಒಂದು ಬಿಗುಪು ಇದ್ದೇ ಇದೆ.
ಹಾಂ
ಅವ್ರು ನಾನು ಏ ಬಾರೋ ಗೋಪಾಲ್ ಅಂದ್ರೂ ನನಗೆ ಒಂದು ಸಣ್ಣ ಮುಜುಗುರ ಇದು ಇದ್ದೇ ಇರುತ್ತೆ. ಅದು ಬಹುಶಃ ಹೋಗಲ್ಲ, ಹೋಗ್ಲೂಬಾರದು ಅನ್ಸುತ್ತೆ.
ಅಲ್ಲ, ಹೋಗಬಾರ್ದು.
ಕರೆಕ್ಟ್.
ಅಂದರೆ it is not a gap between actors, it is a respect between actors.
ಹೌದು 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 ಅವ್ರ ಪರ್ಸ್ನಾಲಿಟಿಗೆ ನನಗೆ ಒಂದು ಭಾಳ.
ಹಂಗೆ ಹಂಗೆ ಹೌದು ಹೌದು ಹೌದು.
ನಾರ್ಮಲಿ ಎಲ್ಲರೂ ಒಂದು ಪ್ರಶ್ನೆ ಕೇಳೇ ಕೇಳ್ತಾರೆ ಸಿನಿಮಾ, ಯಾಕೆ ಈ ಕತೆ ಆಯ್ಕೆ ಮಾಡ್ಕೊಂಡ್ರಿ, ಈ ಕತೆ ಹೇಗೆ ಅಂದರೆ ನಿಮ್ಮನ್ನು ಇನ್ಸ್ಪೈರ್ ಮಾಡುತ್ತೆ? ಅಂದರೆ ಪ್ರತಿ ಕತೆನೂ ಒಬ್ಬ ನಟರಿಗೆ ಇನ್ಸ್ಪೈರ್ ಮಾಡೇ ಮಾಡುತ್ತೆ. ಅಂದರೆ it is an added to the life or it is added to your career ಅನ್ನೋಂಥ ಅನ್ಸೆ ಅನಿಸುತ್ತೆ. ಆ್ಯಡ ಇದು
ಆಡೆ ನಿಮಗೆ ನೋಡಿ, ಮೌನದಲ್ಲಿ ಜಾಸ್ತಿ ಮಾತಿದೆ ಇದರಲ್ಲಿ. ಆಮೇಲಿಂದ ಅದಕ್ಕೊಂದು ಶೃಂಗಾರ ಇದೆ, ಆಮೇಲೆ ಅದಕ್ಕೊಂದು ಸ್ವಲ್ಪ ನಮ್ಮ ಎಲ್ಲ ಯೋಚನೆಗಳು ಮೀರಿದ್ದಂಥ ಕ್ರೌರ್ಯ ಇದೆ. ನಾವೊಂದು ಒಂದು ಲೆವೆಲ್ ಕ್ರೌರ್ಯ ಓಕೆ, ಅದು ಮೀರಿದ ಕ್ರೌರ್ಯ ಇದೆ. ಅದನ್ನು ಡೈರೆಕ್ಟ್ ಪಾಯಿಂಟಿಂದ ಅದು ಆಗಿರೋದು ಕ್ರೌರ್ಯ. ಆ ಕ್ರೌರ್ಯಕ್ಕೆ ನಾವು ಹೌದಾ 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 ಮೂರು ಸರಿ ಕೇಳಿದ್ವಿ, ಹೌದು ಸರ್ ಹೌದು ಅಂತಂದರು. ಅವೆಲ್ಲ ದೃಷ್ಟಿಯಿಂದ ಹೌದಲ್ವ, ಎಷ್ಟು ಥರ ಎಷ್ಟು ಶೇಡ್ಸ್ ಇದ್ದಾವೆ ಇದರಲ್ಲಿ ಅಂತ ಅನಿಸುತ್ತೆ, ಹೌದಲ್ವಾ? ಒಂದು ರೀತಿ ಅವಪ್ಪ ನಿಮ್ಗೆ ಗೊತ್ತು, ಕಮರ್ಷಿಯಲ್ ಸೆಟಪ್ಪಲ್ಲಿ ಕ್ವಚಕ್ ಪಚಕ್ ಒಂದು ಇಪ್ಪತ್ತಲ್ಲ ಮೂವತ್ತು ಜನ ವಾಡ್ದ ಪಾಡ್ದ ಏನು ಏನು ಬೇಕಾದ್ರೆ ಮಾಡಿಬಿಡ್ತೀವಿ ಅದನ್ನು ಕಮರ್ಷಿಯಲ್ ಸೆಟಪ್. ಇಲ್ಲಿ ಆಗೋದೇ ಕೆಲವು ಮಾತ್ರ ಆಗುತ್ತೆ. ಅದಕ್ಕೂ ಅದ್ರದ್ದು ಅದರದ್ದು ರೇಂಜ್ ಬೇರೆನೇ ಇಟ್ಟಿದ್ರು ಇದನ್ನು. ಅವೆಲ್ಲನೂ ನೋಡಿದಾಗ ಹೌದು ಇದು ಬೇರೆ ಇದೆ ಅಂತ ಅನಿಸುತ್ತೆ. ಆ ದೃಷ್ಟಿಯಿಂದ ಬರೀ ಅದೇನೂ ಇಲ್ಲ, ಬರೀ ಅದೇನೂ ಇಲ್ಲ.
ಅಲ್ವಲ್ಲ?
ಅವನು ಸಾಮಾನ್ಯ ಜನ ಜೊತೆ ಆರಾಮಾಗಿ ಹೋಟ್ಲಲ್ಲಿ ದೋಸೆ ಹಾಕೊಂಡು ಆರಾಮಾಗಿರ್ತಾನೆ ಅವನು, ಅದು ಚೆನ್ನಾಗಿದೆ. ಆಮೇಲೆ ಮೌನಕ್ಕೆ ತುಂಬ ಮೌನದಲ್ಲಿ ಮಾತಾಡೋದು ತುಂಬ ಇದೆ ಇದರಲ್ಲಿ, ಅದು ನನಗೆ ತುಂಬ ಇಷ್ಟವಾಗಿದ್ದು. ಇದರಲ್ಲಿ ನನಗೆ ನಿಜವಾಗ್ಲೂ ಮಾತು ಕಮ್ಮಿ ಇದೆ ಸಿನಿಮಾದಲ್ಲಿ.
ಸುಮ್ಮನೆ ಯೂಟ್ಯೂಬ್ ಸರ್ಚ್ ಮಾಡಿ, ಸುಮ್ಮನೆ ಯೂಟ್ಯೂಬ್ ಸರ್ಚಲ್ಲಿ rangayana Raghu ಅಂತ ಹೊಡೆದ್ರೆ ಒಂದು ಹೊರೆ ಕಾಮಿಡಿ ಸೀನ್ ಬರುತ್ತೆ. shakhahaari ಯ ಒಂದು ಒಂದು ಬಿಟ್ಟು ಇದಕ್ಕೆ ಆ್ಯಡ್ ಆಗಬೇಕು ಅನ್ನೋದು ಒಂದು ಒಂದು ಪಾಯಿಂಟ್.
ಇದಾಗುತ್ತೆ, ಕಾಮಿಡಿ ಥರ ಆ್ಯಡ್ ಆಗಲ್ಲ,
ಹೌದು.
ಬೇರೆ ಥರ ಆ್ಯಡ್ ಆಗುತ್ತೆ. ಹಾಂ
ಬಟ್ ನಾನು ದುನಿಯಾ ವಿಜಯ್ ಅವ್ರ ಜೊತೆ ನೀವು ಒಂದು ಸೀರಿಯಸ್ ಕ್ಯಾರೆಕ್ಟರ್ ಒಂದು ಮಾಡಿದ್ರಿ ಸರ್, Shankara
ಹಾಂ Shankar, ಐದು I P S Shankar, ಹೌದು I P S Shankar ಹೌದು
I P S Shankar, Shankar I P S, I P S Shankar ಏನು. I remember court scene ಆಚೆ ಕಡೆ ಬಂದು ನೀವು ನಿಂತು ತುಂಬ ಸೀರಿಯಸ್ ಆಗಿ ಒಂದು ಮಾತಂತೀರ, ಇದು ಕಾಮಿಡಿ ಅಂತ ಬ್ರ್ಯಾಂಡ್ ಆಗಿರುವಂತಹ ಎಲ್ಲ ಕಲಾವಿದರಿಗೆ, ಅಂದ್ರೆ ನನಗೆ ನಾನು ಹೇಳ್ಕೊತಾ ಇರೋದು. <laughs> ಸೊ ಕಾಮಿಡಿ ಅಂತ ಬ್ರ್ಯಾಂಡ್ ಆಗಿರೋರು ಆಲ್ ಆಫ್ ಅ ಸಡನ್ ಒಂದು ಬ್ರೇಕ್ ಮಾಡೋದಕ್ಕೋಸ್ಕರ ಒಂದು ಸೀರಿಯಸ್ ಕ್ಯಾರೆಕ್ಟರ್ ಮಾಡಿದಾಗ is it a rejuvenate or ಒಂದು ಒಂಚೂರು ಒಂದು ಫ್ರೆಶ್ ಅನ್ನಿಸ್ತೀವಿ ನಾವು? ಅಂದರೆ ಹೇಗೆ ಸಿನಿಮಾ ಮಾಡಿ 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 ಒಂದು ಸತಿ ರಂಗಭೂಮಿಗೆ ಹೋಗ್ಬಿಟ್ಟು ಫ್ರೆಶ್ ಆಗಿ ಬರ್ತೀವಿ, ಮೈ ಕೊಡ್ಕೊಂಬರ್ತೀವಲ್ಲ, ಆ ಥರ ಅನ್ಸುತ್ತಾ ಈ ಈ ಕೆ ಸಿನಿಮಾ ಅಥವಾ ಈ ಕ್ಯಾರೆಕ್ಟರ್ ನಿಮಗೆ?
ಹೌದು. ನನಗೆ ಯಾಕೆ ಅನಿಸುತ್ತೆ ಅಂದರೆ, ನಾನು ಹೆಚ್ಚು ಸುಮಾರು ಒಂದು ಹನ್ನೊಂದು ವರ್ಷ ನಾಟಕದ ಕೆಲಸ ಮಾಡಿದೆ, ಎಂಬತ್ತೊಂಬತ್ತರಿಂದ ಎರಡು ಸಾವಿರದ ಒಂದು. ಅಲ್ಲಿ ನಾಟಕದಲ್ಲಿ ಮಾಡ್ಬೇಕಾದ್ರೆ ಅದಕ್ಕೆ ಯಾವುದೇ ಥರದ ನಿಮಗೆ ಅಂಡರ್ಲೈನ್ ಇರೋಲ್ಲ, ಇದು ನಾಯಕ, ಇದು ವಿಲನ್ನು, ಇದು ಈ ಥರದ್ದು, ಆ ಥರ ಅಂಡರ್ಲೈನ್ ಇರೋಲ್ಲ. ಅದು ಕತೆಯೊಳಗಿನ ಪಾತ್ರ ಆಗಿರುತ್ತೆ. ಅವನು ಒಳ್ಳೆನೋ ಹೌದು, ಕೆಟ್ಟನೋ ಹೌದು, ಅವನು ಮನೇಲಿ ಚೆನ್ನಾಗೂ ಇರ್ತಾನೆ, ಹೊರಗಡೆಗೆ ಏನಂತಾರ ಇರ್ತಾನೆ, ಈ ಥರದ ಪಾತ್ರ ಇರ್ತವೆ. ಹಾಗಾಗಿ ನಾನು ಇದನ್ನು ಒಂದು ಪಾತ್ರ ದೃಷ್ಟಿಯಿಂದನೇ ನೋಡ್ತಾ ಇದ್ದೆ. ನಾನು ಹುಡುಕ್ತಾ ಇದ್ದೆ ಯಾವ್ಯಾವ ಥರದ್ದಾಗುತ್ತೆ, ಯಾವ್ಯಾವ ಥರದ್ದಾಗುತ್ತೆ. ಹೌದು, ಕಾಮಿಡಿ ಆಯಿತು, ಕಾಮಿಡಿ ಆದಮೇಲೆ ಮತ್ತೇನು ಬರುತ್ತೆ, ಒಂದು ಒಳ್ಳೆ ಅಪ್ಪ, ಒಳ್ಳೆ ಮಾವ, ಒಳ್ಳೆ ಚಿಕ್ಕಪ್ಪ, ಕೆಟ್ಟ ಗಂಡ, ಕೆಟ್ಟ ನನ್ನ ಮಗ, ಈ ಥರದ್ದೇನೋ ಬರ್ತವೆ ಹಂಗೆ. ಈಗ ಅಪ್ಪ ಅಂದರೆ ಬರೀ ಅಪ್ಪನೇ ಇಲ್ವಲ್ಲ, ಅವನು ಕೋಪಿಷ್ಟ ಅಪ್ಪ ಆಗ್ಬೋದು, ಅವನು ಸೋಮಾರಿ ಅಪ್ಪ ಆಗ್ಬೋದು, ಬೇಜವಾಬ್ದಾರಿ ಅಪ್ಪ ಆಗ್ಬೋದು, ಎಷ್ಟು ವೆರೈಟಿ ವೆರೈಟಿ ಥರ ಇದಾವಲ್ಲ ಈಗ ಆ ಥರದ್ದು. ಹಂಗೆ ನಾನು ಹುಡುಕ್ತಾ ಇದ್ದಂಗೆ ಹಂಗೆ ನನಗೆ ನನಗೆ ಆ ಥರದ್ದೆಲ್ಲ ಬೇರೆ ಬೇರೆ ಥರದ್ದು ಮಾಡಿಸಿದ್ದಾರೆ. ಈ ಥರದ್ದು ನನಗೆ ಪಾತ್ರದ ಜೊತೆ ವ್ಯಕ್ತಪಡಿಸೋದಕ್ಕಿಂತ, ಪಾತ್ರವನ್ನು ವ್ಯಕ್ತಪಡಿಸೋದಕ್ಕಿಂತ ಪಾತ್ರದ ಜೊತೆ ಇರೋದು ನನಗೆ ತುಂಬ ಇಷ್ಟ. ನಾನು ಪಾತ್ರದ ಜೊತೆನೇ ಇರ್ತೀನಪ್ಪ, ನೀವು ಕ್ಯಾಪ್ಚರ್ ಮಾಡ್ಕೊಳ್ಳಿ ಈ ಪಾತ್ರಗಳು. ನನಗೂ ನನ್ನ ಒಂದು ನನ್ನ ಒಂದು ಒಂದು ನನ್ನೂರು ಸಿನಿಮಾ ಅದರೊಳಗೆ ಒಂದು ಅಷ್ಟು ಸಿನಿಮಾ ಆ ಥರದವಿದ್ದಾವೆ. ಅದು ನನ್ನ ಕತೆ ಹೇಳಿದ ತಕ್ಷಣ ಇದು ಆ ಥರದ್ದು, ಇಲ್ಲಿ ಬದುಕಬೇಕು, ಇಲ್ಲಿ ಜೀವಿಸ್ಬೇಕು, ಇಲ್ಲಿ ಇರಬೇಕು ಸುಮ್ಮನೆ ಪಾತ್ರದ ಜೊತೆಗೆ ಅಂತ ಅನ್ನಿಸ್ತು. ಆಮೇಲೆ ಇಷ್ಟೆಲ್ಲ ಶೇಡ್ಸ್ ಇದ್ವಲ್ಲ, ಹಾಗಿದ್ದಾಗ ಈಗ ನಟನಾದವನು ಹೌದಲ್ವಾ, ಅವನಿಗೆ ಬೇರೆ ಬೇರೆ ಥರದ ಪಾತ್ರಗಳು ಸಿಗೋದೇ ದೊಡ್ಡ ಖುಷಿ ಹೇಳ್ತೀನಿ ಕೇಳಿ. ಅವನು ಕೊನೆಗೂ ಕಲಾವಿದ ಅಂತ ಅನ್ಸ್ಕೋಬೇಕು. ಅವನು ಕಮಿಡಿಯನ್ ಅಂತಾನೋ, ವಿಲನ್ ಅಂತಾನೋ, ಏ ಬರೀ ಪೋಸಕಾಕ ಕಲಾವಿದ ಅಂತಾನೋ, ಇಲ್ಲ, ಅವನು ಎಲ್ಲದಕ್ಕೂ ಒಂಥರ ನೀರ್ನಂಗಿರಬೇಕು. ಅದು ಎಲ್ಲಿಗೆ ಹಾಕಿದ್ರು ಅದಕ್ಕೆ ಅದು ಅದ್ರ ಆ ಪಾತ್ರೆ ಒಳಗೆ ಒಂದು ಸೇರ್ಕೋಬೇಕು. ಬಾಟ್ಲಿಗೆ ಹಾಕಿದ್ರೆ ಬಾಟ್ಲಿಗೆ ಹಾಕಬೇಕು, ಚೆಂಬಿಗೆ ಹಾಕಿದ್ರು ಚೆಂಬು ಹಾಕಬೇಕು, ಲೋಟಕ್ಕೆ ಹಾಕಿದ್ರು ಲೋಟಕ್ಕೆ ಹಾಕಬೇಕು. ಅವನು ಎಲ್ಲೆಲ್ಲಿಗೆ ಹಾಕ್ತಾನೋ, ಒಂದು ಗಿಡಕ್ಕೆ ಹಾಕಿದ್ರು ಅಷ್ಟೇ ಕಾಣಲೇಬಾರ್ದು, ತಸಕ್ಕಂತ ಅಯ್ಯೋ ಎಲ್ಲೋ ಬಿಡ್ತಪ್ಪ ಅನ್ನಂಗಿರ್ಬೇಕು, ಒಳಗೆ ಜೀವ ಹಂಗೆ ಹಂಗಿರಬೇಕು ಅಂತ ನನಗೆ ಆ ದೃಷ್ಟಿಯಿಂದ ಇದನ್ನು ನನಗೆ ಹೌದು ಇದು ಇದು ಬೇರೆ ಥರದ್ದು, ಇದಕ್ಕೆ ಸ್ವಲ್ಪ ಸ್ಟ್ರೈನ್ ಮಾಡ್ಕೋಬೇಕು, ಮೈಂಡ್ ಸ್ಟ್ರೈನ್ ಮಾಡ್ಕೋಬೇಕು ಇದಕ್ಕೆ ಅಂತ ಎಲ್ಲ ಯೋಚನೆ ಮಾಡಿ ತುಂಬ ಖುಷಿಯಿಂದ ಒಪ್ಕೊಂಡೆ ಇದನ್ನು.
Poster normally hero heroine photo ಬರುತ್ತೆ ನಾರ್ಮಲಿ, ಅಂದರೆ ನಾರ್ಮಲ್ ಪ್ಯಾಟರ್ನೇ ಹಾಗೆ. ಎರಡು ಲೀಡ್ಗಳ ಫೋಟೋ ಬಂದಿದೆ. Do you call yourself hero of the film?
ಕತೆ ಹೀರೋ ಇಲ್ಲಿ, ಹ್ಞೂ ಕತೆ ಹೀರೋ. ಈಗ ನೋಡಿ, ನಮ್ಮ ಈ ವ್ಯಾಪಾರದ ನಮ್ಮ ಚಿತ್ರಲೋಕದಲ್ಲಿ ನಾವು ಹೀರೋ ಅಂದ್ಕೂಡಲೇ ಏನಾಗುತ್ತೆ, ಫೈಟ್ ಮಾಡಬೇಕಾಗತ್ತೆ, ಚೆನ್ನಾಗಿ ಡ್ಯಾನ್ಸ್ ಮಾಡಬೇಕಾಗತ್ತೆ, ಇನ್ನೊಂದು ಥರದ್ದು ಮಜ್ವ ಮಜ್ವಾಗ ಡಿಂಗ್ ಡಂಗ್ ಡಿಂಗ್ ಡಂಗ್ ಅಂತಂಗೆ ಆ ಥರದ್ದೇನೋ ಒಂದಷ್ಟು ಸೂತ್ರಗಳಿದ್ದಾವೆ, ಆ ಸೂತ್ರಗಳನ್ನ ಮಾಡಬೇಕಾಗುತ್ತೆ. ಇಲ್ಲಿ ನಾವು ಆ ಥರದ್ದು ಮುಖ್ಯ ಪಾತ್ರ ಅಂತ ಹೇಳ್ಕೊಬೋದು ನಾವು. ಅತ್ತೆ ಕಥೆನೇ ಇಲ್ಲಿ ನಾಯಕ.
ನೀವು
ಹೌದು ಸರ್ ಹೇಳ್ದಂಗೆ ನೀವು ಒಂದು ಪಾತ್ರ, ನೀವು ಒಂದು ಮುಖ್ಯ ಪಾತ್ರ.
ಅಲ್ಲ, ಹಾಗಲ್ಲ. ಯಾವ ಉದ್ದೇಶಕ್ಕೆ ಆ ಪ್ರಶ್ನೆ ಕೇಳಿದ್ದು ಅಂತಂದರೆ, ಅಂದರೆ ಅಂದರೆ ನಮ್ಮ ನಮ್ಮ ಈ ಥರ ಸಿನಿಮಾಗಳು ಮಾಡಿದಾಗ, ಕಾಂಟೆಂಪ್ರರಿ ಅಥವಾ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಮಾಡಿದಾಗ there is no word called an hero. One who leads is a lead, main lead, ಅದನ್ನು ಒಪ್ಕೊಳ್ಳೋಣ. ಸಿನ್ಸ್ ನೀವು ಒಂದು ಒಂದು ಪ್ರಮುಖ ಪಾತ್ರದಿಂದ ನೀವು ಈ ಪಾತ್ರ, ನೀವು ಈ ಸಿನಿಮಾಗೆ ಹೀರೋ ಅಂತ ಅನ್ನಿಸ್ಕೋತೀರಾ ಅಥವಾ ಹೀರೋ ಆಗಕ್ಕಾಗುತ್ತಾ?
ಇಲ್ಲ, ಅದು ಕಥೆನೇ ಹೀರೋ ಸರ್. ಅಂದರೆ ಅದರ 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 ಕಥೆ, ಅವರು ಸೃಷ್ಟಿ ಮಾಡಿರುವ ಒಂದು ಸ್ಪೇಸ್ ಇದೆಯಲ್ಲ, ಅದೇ ಹೀರೋ ಇದಕ್ಕೆ. ಅಂದರೆ ಅವರು ಅದು ಪ್ಲೇಸ್ ಮಾಡಿದಾರಲ್ಲ ತೀರ್ಥಹಳ್ಳಿಗೆ, ಆ ತೀರ್ಥಹಳ್ಳಿಯ ಗ್ರಾಮನೇ ಒಂದು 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 ಗಟ್ಟಿಯ ಇದು, ಅದು ಅದೇ ಹೀರೋ, ಆ ಆ ಜಾಗವೇ ಹೀರೋ, ಆ ಕಥೆಯೇ ಹೀರೋ. ಹಾಗಾಗಿ ಅಲ್ಲಿರುವ ಎಲ್ಲ ಪಾತ್ರಗಳು ತುಂಬ ಅಥೆಂಟಿಕ್ ಆಗಿದೆ. ಈಗ ನಿಮ್ಮ ಪಾತ್ರ ಇರ್ಬೋದು, ನಿಧಿಯವ್ರ ಪಾತ್ರ ಇರ್ಬೋದು, ಅಥವಾ ವಿನಯ್ ಅವ್ರ ಪಾತ್ರ ಇರ್ಬೋದು, ಶ್ರೀಹರ್ಷನ್ ಪಾತ್ರ ಇರ್ಬೋದು, ಅಥವಾ ಈ ಲಾಯರ್ ಪಾತ್ರ ಮಾಡಿರೋ ಯತೀಶ್ ಕೊಳ್ಳೆಗಾಲ ಇರ್ಬೋದು, ಎಲ್ಲ ಪಾತ್ರಗಳು ಪಾತ್ರಗಳು ಅಂತ ಅನಿಸ್ತಾ ಇದೆ.
ಹ್ಞೂ
ಈಗ ಈಗ ಅವ್ರನ್ನೆಲ್ಲರನ್ನೂ ಈ ಪೋಸ್ಟ್ರಲ್ಲಿ ನಾವು ರೆಪ್ರೆಸೆಂಟ್ ಮಾಡ್ತಾ ಇದೀವಿ ಅನ್ಬೋದು ಅಷ್ಟೇ. ಅದು ಎಲ್ಲ ಪಾತ್ರಗಳು ಅದರಲ್ಲಿದೆ ಆ ಥರ.
ನಾನು ಯಾವುದೋ ಒಂದು ಇಂಟರ್ವ್ಯೂನಲ್ಲಿ ಕೇಳಿದೆ, ನಿಮಗೆ ಸಾಕಾಗೋಗಿದೆ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಮಾಡಿ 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 ಅನ್ನೋದು. ಅದು ಸಹ ವಿರಕ್ತಿ ಬರುತ್ತೆ, ಅದ್ರ ಬಗ್ಗೆ ಸಂಶಯನೂ ಇಲ್ಲ. ಜ್ಯೂಸ್ ಜಾಸ್ತಿ ಆಗುತ್ತೆ ಮಾಡಿ ಮಾಡಿ, ಒಂಚೂರು ಬೇರೆ ಮಾಡಬೇಕು ಅಂತ.
ಸುಜಯ್ ಸರ್, ನಾನು ತುಂಬ ಏನು ಮಾಡಿಲ್ಲ, ಮೂರೇ ಪಾತ್ರ ಮಾಡಿದ್ದೀನಿ ಇನ್ಸ್ಪೆಕ್ಟರ್.
ಅಲ್ಲಲ್ಲ, ಹಾಗೆ ಅಲ್ಲ ಸರ್, ಆದ್ರೂ
ಹಂಗಂತ ಯಾರು ನೋಡ್ಕೊಂಬಿಟ್ಟು ನನಗೆ ಇನ್ಸ್ಪೆಕ್ಟರ್ ಕೊಡದೇ ಇದ್ರೆ ಕಷ್ಟ.
ಅಲ್ಲಲ್ಲ ಹಾಗಲ್ಲ, ಅಂದರೆ too much of the same character back to back.
ಇಲ್ಲ, ಅಂದರೆ ಅದಕ್ಕೂ ನಾನು ಮಾಡಿರೋ ಎಲ್ಲ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ಗಳು ಬೇರೆ ಬೇರೆ ಥರ ಇದೆ, ಆ ಡೈಮೆನ್ಷನ್ಗಳು ಬೇರೆ ಇದೆ. ಅಂದರೆ ನಾವು ಪೊಲೀಸ್ ಇನ್ಸ್ಪೆಕ್ಟರ್ ಅಂದ್ರೆ ಒಂದು ಕಂಡೀಷನ್ಡ್ ಇದರಲ್ಲಿ ಇರ್ತೀವಿ ನಾವು. ಈಗ ಫಾರ್ ಎಕ್ಸಾಂಪಲ್ ನಾನು ಲವ್ ತ್ರೀ ಸಿಕ್ಸ್ಟಿ ಅನ್ನೋ ಸಿನಿಮಾದಲ್ಲಿ ಪೊಲೀಸ್ ಪಾತ್ರ ಮಾಡಿದ್ದೀನಿ. ಅದಕ್ಕೆ ಇನ್ಸ್ಪಿರೇಷನ್ನು ರಘು ಸರ್ ಕೃಷ್ಣ ಲೀಲೆ ಮಾಡಿರೋ ಕ್ಯಾರೆಕ್ಟರ್.
ಓ
ಅಂದರೆ ಅಲ್ಲೊಂದು ಆ ಒಂದು ಕ್ಯಾರೆಕ್ಟರೈಸೇಷನ್ ಇದೆಯಲ್ಲ, ಅದ್ರ ಕ್ಯಾರೆಕ್ಟರೈಸೇಷನ್ನು ಲವ್ ತ್ರೀ ಸಿಕ್ಸ್ಟಿಲಿ ಇದೆ.
ಹ್ಞೂ
ಸೊ ಹಾಗೆ ಗರುಡ ಗಮನದ ಪೊಲೀಸ್ ಇನ್ಸ್ಪೆಕ್ಟರ್ ಬೇರೆ, ಈ ಸಿನಿಮಾದ ಪೊಲೀಸ್ ಇನ್ಸ್ಪೆಕ್ಟರ್ ಬೇರೆ.
ಹ್ಞೂ
ನಾವು ಮರೆತು ಬಿಡ್ತೀವಿ ಪೊಲೀಸ್ ಇನ್ಸ್ಪೆಕ್ಟರು ಸರ್ ಹೇಳ್ದಂಗೆ ಅಪ್ಪ ಒಬ್ಬ ಕೆಟ್ಟ ಅಪ್ಪ, ಒಬ್ಬ ಕೋಪಿಷ್ಟ ಅಪ್ಪ, ಆ ಥರನೇ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಬೇರೆ ಬೇರೆ ಭಾವ ಇರುತ್ತೆ ಅನ್ನೋದನ್ನು ಮರೆತೇ ಬಿಟ್ಟಿರ್ತೀವಿ.
ಕ್ಯಾರೆಕ್ಟರೈಸೇಷನ್ ನೀವು ಮಾಡ್ಕೊಂಡಿದ್ದ ಅಥವಾ ಡೈರೆಕ್ಟರ್ ಮಾಡಿದ್ರಾ?
ಎಲ್ಲವೂ ಡೈರೆಕ್ಟ್ರೇ ಮಾಡಿ, ನಾನು ಅವ್ರು ಹೇಳ್ದಂಗೆ ಮಾಡಿದ್ದೀನಿ.
ಅಲ್ಲ ಅಲ್ಲ, ಅಂದರೆ ಆ್ಯಕ್ಟರ್ ಆಲ್ವೇಸ್ ಪ್ರಿಪೇರ್ಸ್.
ಅದು ಹಾಂ
ಪ್ರತಿಯೊಬ್ಬ ನಟನು ಅವನಿಗೆ ಅವನಿಗೆ ಹೆಂಗೆ ಬೇಕೋ ಹಂಗೆ ಪ್ರಿಪೇರ್ ಆಗ್ತಾನಲ್ಲ. ಈ ಕ್ಯಾರೆಕ್ಟರೈಸ್ ಈ ಕ್ಯಾರೆಕ್ಟರ್ನ ಒಂದು ಔಟ್ಲೈನ್ ನೀವು ಹಾಕೊಂಡಿದ್ರ, ಅವ್ರು ಹಾಕಿದ್ರ?
ಇಲ್ಲ, ಅವ್ರು ಹೇಳಿದ್ದನ್ನು ನಾನು ಕೇಳಿಸ್ಕೊಂಡಿದ್ದಷ್ಟೇ. ನನ್ನ ಪ್ರಾಸೆಸ್ ಅಂತ ಏನೂ ಇಲ್ಲ ಸುಜಯ್ ಸರ್. ಈಗ ನಾನು ನನ್ನ ಪ್ರಾಸೆಸ್ ಏನು ಅಂತ ನಾನು ಮಾತಾಡೋದಕ್ಕೆ ನಾನು ಇನ್ನೂ ತುಂಬ ಈಗ ಸ್ಟಾರ್ಟ್ ಮಾಡಿದಿರೋ.
ಇಲ್ಲ, ಸುಳ್ಳು ಹೇಳ್ತಿದ್ದಾರೆ.
ಈಗ ಯಾಕಂದರೆ ಎಲ್ಲ ಕೇಳಿ ಒಂದು ನಿಮಿಷ, ಅಲ್ಲ ಒಂದು ನಿಮಿಷ ಕೇಳಿ.
ಇಲ್ಲ ಇಲ್ಲ, ನಾ ಸುಳ್ಳು ಹೇಳ್ತೀರ ನಾನು.
ಈಗ ರಘು ಸರ್ ಆಗಲಿ ಅಥವಾ ಬೇರೆ ಥರದ ಆ್ಯಕ್ಟರ್ ಆಗಲಿ ಅವ್ರ ಪ್ರಾಸೆಸ್ ಬಗ್ಗೆ ಮಾತಾಡಿದ್ರೆ ಅದಕ್ಕೊಂದು ರೆಸ್ಪೆಕ್ಟ್ ಇರುತ್ತೆ. ನಾನು ಇನ್ನೂ ಜರ್ನಿ ಮಾಡ್ತಾ ಇರೋ, ನನ್ನ ಪ್ರಾಸೆಸ್ ಏನು ಅಂತ ಕಂಡ್ಕೊಳ್ಳದೆ ಇರೋ ನಾನು.
ಇಲ್ಲ.
ಈಗ ಆ್ಯಕ್ಟ್ರ್ ಎಲ್ಲರೂ ಪ್ರಿಪೇರ್ ಆಗ್ತಾರೆ. ಅಂದರೆ ಈಗ ಬಡಿಗೆ ಕೆಲಸ ಮಾಡೋನು ಅವನಿಗೆ ಅವನದೇ ಆದ ತಯಾರಿ ಇರುತ್ತೆ, ಮ್ಯೂಸಿಕ್ ಮಾಡೋನು ಅವನಿಗೆ ಅವನದೇ ಆದ ತಯಾರಿ ಇರುತ್ತೆ.
ಹ್ಞೂ
ಆ ಥರದ ಬೇಸಿಕ್ ತಯಾರಿ ಇರುತ್ತೆ ಬಿಟ್ಟರೆ ಉಳಿದಂತೆ ಅದರ ಕ್ಯಾರೆಕ್ಟರೈಸೇಷನ್ನು, ಅದಕ್ಕೆ ಏನು ಆ್ಯಡ್ ಮಾಡಬೇಕು ಏನು ಬಿಡಬೇಕು ಅನ್ನೋದೆಲ್ಲವೂ ನಿರ್ದೇಶಕರ ನಿರ್ಧಾರ.
ಯೂಟ್ಯೂಬ್ ಟ್ರೈಲರ್ ಅಪ್ಲೋಡ್ ಮಾಡಿದ ಕಮೆಂಟಲ್ಲಿ ಒಂದು ಬಂದಿದೆ, ಅದೇ too early to ask, but ನನಗೆ ಅನಿಸ್ತಿದೆ ಕೇಳಬೇಕು ಅಂತ. One of the best performance of Rangayana Raghu ಅಂತ ಟ್ರೈಲರ್ ನೋಡಿದ ತಕ್ಷಣನೇ ನಾನು ಹೇಳೋದು, ಇನ್ನು ಮೇನ್ ಪಿಕ್ಚರ್ ನೋಡಿಲ್ಲ. ಅದೇ ಅಂದರೆ ಇದು ಚಿಕ್ಕ ಮಾತು ಅಂತನಾರು ಅನ್ಕೋಬೋದು ನೀವು, ಅದಕ್ಕೆ ಈ ಈ ಪ್ರಶ್ನೆಗೆ ಉತ್ತರ ಕೊಡಲ್ಲ ಅಂತಂದ್ರೂ ನಾ ಆ ಸ್ವಂತ ಸ್ವಾತಂತ್ರ್ಯ ನಿಮಗಿದೆ. ಬಟ್ ಈ ಅಂದರೆ ಇಷ್ಟು ಅಷ್ಟು ಎರಡೂವರೆ ನಿಮಿಷದ ಒಂದು ಅವಧಿಯಲ್ಲೇನೆ they have decided trending ಬರುತ್ತೋ ಬರಲ್ವೋ, ಇನ್ನೊಂದು ಮತ್ತೊಂದು ವ್ಯೂಸ್ ಆಗಲ್ವೋ, ಶೇರ್ ಆಗಲ್ವೋ, what ever it is. ಕಮೆಂಟ್ಸಲ್ಲಿ ಏನೇನು ಬಂದಿದೆ ಅಂದರೆ best performance of Rangayana Raghu ಅಂತ.
ಅಲ್ಲ, ಇದು ಯಾವತ್ತೂ ಅಷ್ಟೇ, ನಾವು ಚೆನ್ನಾಗಿ ಮಾಡಿದಾಗ this is the best ಅಂತಾರೆ. ನಮಗೆ ಗೊತ್ತಿರುತ್ತೆ, ನಮಗೆ ನಾವು ಯಾರ್ಯಾರು ಮಾಡ್ಕೊಂಬಂದಿದ್ದೀವಿ, ಏನೇನು ಮಾಡಿದ್ದೀವಿ ಅಂತ ನಮಗೆ ಗೊತ್ತಿರುತ್ತೆ. ಅದು ಅವ್ರ ಪ್ರೀತಿ, ಅದನ್ನು ನಾವು ಅಕ್ಸೆಪ್ಟ್ ಮಾಡ್ಕೋಬೇಕಷ್ಟೇ. ಆಯ್ ಆಯ್ತಣ್ಣ ಆಯಿತು, thank you thank you thank you love you ಅಂತ ಅನ್ಬೇಕಷ್ಟೇ, ಅಷ್ಟೇ ಅಲ್ವಾ? ಅದರಲ್ಲಿ ಏನು ಗೊತ್ತಾ, ಅವ್ರಿಗೆ ಆ ಕ್ಷಣಕ್ಕೆ ಅದೇನೋ ಸಂಪೂರ್ಣ ಬೇರೆ ಅನಿಸಿರುತ್ತೆ ಅವ್ರಿಗೆ, ಹೌದು ಇನ್ನೇನು ಬೇರೆ ಥರ ಮಾಡಿಬಿಟ್ಟಿದ್ರಲ್ಲ ಹೌದಲ್ಲ ಅಂದ್ಬಿಟ್ಟು. ಈ ಜನಕ್ಕೆ ನಮ್ಮ ಕಲಾವಿದ್ರದ್ದು ಹೆಂಗೆ ಅಂತಂದರೆ, ಈಗೊಂದು ಟಿ ವಿದೊಂದು ಒಂದಷ್ಟು ಟ್ರೆಂಡ್ ನಿಮ್ಗೆ ಶುರುವಾಗ್ತದೆ, ಸಿನಿಮಾದಿರುತ್ತೆ. ನೀವು ಜನಕ್ಕೆ ಏನೇ ಎಷ್ಟೇ ನಾವು ನಾವು ನೋಡ್ತಾ ಇರ್ತಾರೆ, ನೋಡಿ ಅವ್ರಿಗೆ ಬೇರೆ ಅನ್ನಿಸ್ತಂದರೆ ಇದು ಬೆಸ್ಟ್ ಅಂತ ಅಂದ್ಬಿಡ್ತಾರೆ. ನಮ್ದು ಹಿಂದಿಂದೆಲ್ಲ ಮರಿತಾರೆ ಅಂದರೆ ನಿಮ್ಮ ನಿಜವಾಗ್ಲೂ ಕಲಾವಿದರಿಗೆ ತುಂಬ ಪ್ಲಸ್ ಅದು. ನಮ್ಮ ಹಳೆದನ್ನು ಮರ್ತು ಬಿಟ್ಟಿದ್ದಾರೆ, ಇದು ಹೊಸ್ದಾಗಿ ನೋಡ್ತಿದ್ದಾರೆ ನಮ್ಮದು ಅಂತ ತುಂಬ ಪ್ಲಸ್ ಅದು ನಮಗೆ. ಅವಾಗ ಹೌದಲ್ವ, this is the best ಅಂದರೆ ಎಸ್ <laughs> ಇದು ಎಸ್, ಇದು ನನಗೆ ಯಾವುದು ಇದು ನನಗೆ ಇದು ಬೆಸ್ಟೇ ಇದು.
ನಾರ್ಮಲಿ ಈ ಕತೆ ಬರಿಬೇಕಾದ್ರೆ ಡಿಸೈಡ್ ಆಗಿ, ಅಂದರೆ ಸಂದೀಪ್ ಅದನ್ನೇ ಮೆನ್ಷನ್ ಮಾಡಿದ್ದು, ಕತೆ ಬರಿಬೇಕಾದ್ರೆ ನಂಗೆ ರಘು ಸರೇ ಬೇಕು, ಏನೇ ತಿಪ್ಪರ್ಲಾಗೊಡ್ದು ಅಂದರೆ what he said was two thousand ಸೆವೆಂಟೀನಲ್ಲಿ ಈ ಪ್ಲಾಟು ಕಥೆನೂ ಬರೆದಿಟ್ಕೊಂಡಿದ್ದು.
ಹ್ಞೂ ಹೌದೌದು ಹೌದು. ಹ್ಞೂ
ಅವತ್ತಿಂದ ಇವತ್ತುವರೆಗೂ I want Rangayana Raghu, Raghu ಸರ್ರೇ ಬೇಕು. ಅಫ್ಕೋರ್ಸ್ ಒಬ್ಬ ನಟನಿಗೆ ಅದು ಪ್ಲಸ್ಸು. ಒಬ್ಬ ನಟಂಗೆ ಹಂಗೆ ಅನ್ನಿಸ್ದಾಗ ಈಗ ತಾನೇ ಬರ್ತಿರೋರು ಅದು how how should they carry it?
ಈಗ ನೋಡಿ ಅದು ಯಾಕೆ ಹಂಗಾಗತ್ತೆ ಅಂತಂದರೆ, ಅವರು ನಮ್ಮ ನಾನೊಂದಷ್ಟು ಸಿನಿಮಾ ಮಾಡಿರೋ ಕೆಲ ಸಿನಿಮಾಗಳು ನೋಡಿರ್ತಾರೆ.
ಹ್ಞೂ
ಈಗ ನನ್ನ ಸೈನೈಡ್ ಸಿನಿಮಾ ನೋಡಿರ್ತಾರೆ ಅಂದ್ಕೊಳ್ಳಿ, ಮತ್ತೆಲ್ಲ ಮೊದಲ ಸಲ ನೋಡ್ತಾರೆ, ಮತ್ತು ಇನ್ನೊಂದೆಲ್ಲೋ ಬಡವರಸ್ಕಲ್ ಅಂತದ್ದು ನೋಡ್ತಾರೆ, ಟಗರ್ಪಲ್ಯ ನೋಡ್ತಾರೆ. ಇವೆಲ್ಲ ಇತ್ತೀಚೆಗೆ ಬಂದಿದ್ದು. ನನಗೆ ಅದಕ್ಕಿಂತ ಹಿಂದಿದ್ದು ನಾನು ಮೊದಲ ಸಲ ಆಗ್ಬೋದು, ಸೈನೈಡ್ ಆಗ್ಬೋದು, ಅದಾದಮೇಲೆ ನಾನು ದುನಿಯಾ ಆಗ್ಬೋದು, ಆಮೇಲೆ ಕಾಡಿ ಕಾಮಿಡಿ ರೋಲ್ ಆಗ್ಬೋದು. ಆವಾಗ ಅನಿಸುತ್ತೆ ಹೌದಲ್ವಾ, ಯಾವುದಕ್ಕೆ ಬೇಕಾದ್ರೆ ಶಿಫ್ಟ್ ಆಗ್ತಾರೆ ಇವರು ಅಂತ. ಅವ್ರು ತಿರ್ಮ ನನ್ನ ಈಗ ನನ್ನ ಪಾತ್ರಗಳ ಬಗ್ಗೆ ಅವ್ರು ಹೇಳೋಕ್ಕೆ ಶುರು ಮಾಡಿಬಿಟ್ರು ಅಂದರೆ ನನಗೆ ಒಂಥರ ಅಯ್ಯೋ ಇಷ್ಟೆಲ್ಲ ಅಬ್ಸರ್ವ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಅದು ಅವ್ರ ಅಬ್ಸರ್ವೇಷನ್ನು. ನನ್ನ ಅಬ್ಸರ್ವೇಷನ್ ಏನಾಗ್ತದೆ ಅಂತಂದರೆ, ಹೌದಲ್ಲ ನಾನು ಈ ನನ್ನ ಈ ಥರ ಯೋಚನೆ ಮಾಡ್ತಿದ್ದಾರಲ್ಲ, ಹೌದು ನನಗೆ ನಾನು ಹೇಳ್ದಲ್ಲ ನಿಮಗೆ, ನಾನು ಸುಮ್ಮನೆ ಪಾತ್ರದ ಜೊತೆ ಇರೋದಕ್ಕೆ ಇರೋ ಪಾತ್ರಗಳಿದಾವಲ್ಲ, ನಾನು ತುಂಬ ಎಂಜಾಯ್ ಮಾಡ್ತೀನಿ ಅದನ್ನು. ಅದಕ್ಕೆ ನಿಮಗೆ ಸಕ್ಕತ್ತಾಗಿ ಹಿಂಗೆ ಕಿಕ್ ಕೊಡೋ ಡೈಲಾಗ್ಸ್ ಇರಲ್ಲ, ಆದರೆ ಅದಕ್ಕೆ ತೀಕ್ಷ್ಣತೆ ಇರುತ್ತೆ, ಅದು ಅದು ಇಂಟೆನ್ಸಿಟಿ ಜಾಸ್ತಿ ಇರ್ತದೆ ಅದಕ್ಕೆ. ಇವೆಲ್ಲ ನನಗೊಂದ್ಸರಿ ಕತೆ ಹೇಳಿದ್ಮೇಲೆ ಅದು ಗೊತ್ತಾಯ್ತದು. ನಾನು ಹಂಗೂ ಈ ಇನ್ಸ್ಪೆಕ್ಟರ್ ರೋಲ್ ಹೇಳಿದ ತಕ್ಷಣ ಇದು ಯಾರು ಮಾಡ್ತಾರೆ ಅಂತ ಕೇಳಿದೆ ನಾನು, ಯಾಕೆಂದರೆ ಅದು ಅಷ್ಟೇ ಪವರ್ಫುಲ್ ಇತ್ತು, ಇದನ್ನ ಯಾರು ಮಾಡ್ತಾರೆ ಅಂತ ಕೇಳಿದೆ. ಈಗ ಇಲ್ಲಿ ಒಬ್ಬ ಬರ್ತಾನೆ, ಅವನೊಬ್ಬ ಬರ್ತಾನೆ, ಸುಜಯ್ ಶಾಸ್ತ್ರಿ ಮಾಡ್ತಾನೆ ಅಂತಂದ್ರು. ಸುಜಯ್ನಾ? ಹಾಂ ಹಾಂ ಸರಿ ಸರಿ ಸರಿ, ಅವನು ವ್ಯಂಗ್ಯದ ಮುಖನೇ ಚೆನ್ನಾಗಿರುತ್ತೆ ಅಂತ. ಹೌದು, ಅದನ್ನು ಕೆಲವೇನು ಗೊತ್ತಲ್ಲ, ಈಗ ನಾನು ವ್ಯಂಗ್ಯ ಮಾಡ್ಬೇಕಂದ್ರೆ ಸ್ವಲ್ಪ ಪ್ರಿಪೇರ್ ಆಗಬೇಕು. ನೀನು ಸುಮ್ಮನೆ ಹಿಂಗೆ ಕುಂತಿದ್ದ ಒಂದು ಸ್ವಲ್ಪ ಏ ಸುಬಣ್ಣ ಅಂತ ಕರಿತೀಯಲ್ಲ, ಅದರಲ್ಲೇ ಏನೋ ಎಲ್ಲ ಏನು ಮಾಡ್ತೀ, ಏನು ಮಾಡಿ ಸುಮ್ಮನೆ ಒಳಗಿದ್ಯಾ ಬಾ ಅನ್ನಂಗಿರುತ್ತದು. ನೋಡಿ, ಈ ಥರದವೆಲ್ಲನೂ ಅವರು ಒಂದು ಪಾತ್ರಕ್ಕೆ ಹಿಂಗೆ ಹಿಂಗೆ ಯೋಚನೆ ಮಾಡ್ತಾರೆ ಅಂತಂದಾಗೆ ನಟನಿಗೆ ಅದು ನಿಜವಾಗ್ಲೂ ಭಾಳ ಖುಷಿ, ಭಾಳ ಖುಷಿ. ಹೌದಲ್ಲ, ನಾನು ಈ ಥರ ಯೋಚನೆ ಮಾಡೋದು ಪ್ರತಿ ಸರ್ತಿ ಯಾವುದೋ ನಾನು ಬಂದ್ಬಿಟ್ಟು ನನಗೆ ಕತೆ ಹೇಳಿ ಈ ಥರದ್ದು ಅದು ಬೇರೆ ಥರ ಕಾಣಿಸ್ತು ಅಂದ್ರೆ ನನಗೆ ಅದು ನನಗೆ ಖುಷಿ ಆಗುತ್ತೆ. ಓ ಹೌದಲ್ವಾ, ನಾನೇನೋ ಬೇರೆ ಥರ ಯೋಚನೆ ಮಾಡಿದ್ರೆ ನಾನು ಬೇರೆ ಆಗ್ಬೇಕಲ್ವಾ.
ಅದು ನನಗೂ ಸ್ವಲ್ಪ ಅದು ಹೇಳಿದ್ನಲ್ಲ, ಅದು ಮಾನಸಿಕ ತಯಾರಿ. ಅದನ್ನು ನಾನು ನಾನು ಆಹೋ ಅದೇ ಸರ್ ಇದೇನಿಲ್ಲ ಇದು, ಅದಕ್ಕೆ ನನಗೆ ಅವ್ರು ಹೇಳೋದು ಇದು ಸ ಹಾಂ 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 ಅದು ಬೇರೆ, ಅದು ಸೈನೈಟ್ ಬೇರೆ, ನಾನು ಅದಕ್ಕೆ ಹಾಂ ಯಾವುದು ಕೊಡಬೇಡಿ.
ಕೊಡಬೇಡಿ, ರೆಫರೆನ್ಸ್ ಕೊಡಬೇಡಿ.
ಇದಕ್ಕೆ ನೋಡಿ ಹಂಗಿದ್ದಾನೆ ಬಟ್ಟ ಹಂಗಿರ್ತಾನೆ, ಎಲ್ಲ ಹೊಟ್ಟೆ ಒಳಗೆ ಇಟ್ಕೊಂಡು ಸುಮ್ಮನೆ ಪ್ರಶಾಂತವಾಗಿ ದೋಸೆ ಯಾವಾಗ ಆಗಬೇಕು, ಚಟ್ನಿ ಹಾಕಬೇಕು, ಯಾವಾಗ ಮಾಡಿ ಬಿಸಿ ಚೆನ್ನಾಗಾಗಿದೆಯಾ ಅದನ್ನು ಮಾಡಿ ಹಂಗೆ ಕೊಡ್ತೀನಿ, ಹಿಂಗಿರ್ತಾನೆ, ಹಾಂ ಅದನ್ನು ಮಾಡ್ತೀನಿ ಬನ್ನಿ ಅಂತ. ಅದು ನಾನು ಅದಕ್ಕೆ ಹೋಗ್ಬಿಡ್ತೀನಿ, ಅದು ಅವ್ರಿಗೂ ಬೇಕಿರಲ್ಲ. ಈ ಎಲ್ಲ ವಿಚಾರಗಳು ನನಗೆ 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 ತುಂಬ ಖುಷಿ ಆಗುವಂಥದ್ದು. ನಿಮ್ಮದೇನೆ ಸರ್ ಅಂದ್ಕೊಂಡಿದ್ದು, ನೀವೇ ಮಾಡ್ಬೇಕು ಸರ್ ಅಂದಾಗ
ಎಷ್ಟು ಖುಷಿ ಆಗುತ್ತೆ.
ಹೇ ನಟನ ನಟನಿಗೆ ಇನ್ನೇನು ಬೇಕಲ್ವಾ.
Key point of Shakhahaari, key point ಅಂದರೆ ನಾರ್ಮಲಿ ಪ್ರಶ್ನೆ ಕೇಳೇ ಕೇಳ್ತಾರೆ, ಯಾಕೆ ಈ ಸಿನಿಮಾ ನೋಡಬೇಕು ಅಂತ. ಹಂಗೆ ಕೇಳ ಕೇಳಬಾರ್ದು ಅನ್ನೋದಕ್ಕೆ ಯಾ ಕೀ ಪಾಯಿಂಟ್ shakhahaari ಏನು ಹೇಳಬಹುದು? ಕತೆ ಅಂತಲ್ಲ, ಬಟ್ ಜನರಲಿ
ಈ ಪಾಯಿಂಟ್ ಅಂದರೆ ನಿಮ್ಗೊಂದು ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಒಂದು ಸಿನಿಮಾ ನೋಡಿದ ಮೇಲೆ ಸಿನಿಮಾದಲ್ಲಿ ಎಷ್ಟು ಮೌನ ಇದೆಯೋ, ಸಿನಿಮಾ ನೋಡಿ ಆದಮೇಲೂ ನಿಮ್ಮಲ್ಲೊಂದು ಮೌನ ಹುಟ್ಟಿಸುತ್ತೆ. ಆ ಮೌನಕ್ಕೆ ಒಂದು ಅರ್ಥ ಇದೆ, ಅದು ಎಲ್ರಿಗೂ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಈ ನಾನು ನಾಟಕದಲ್ಲಿ ಹೇಳ್ತೀವಲ್ಲ ಕೆಥಾರ್ಟಿಕ್ ಗುಣ ಅಂತ, ಆ ಕೆಥಾರ್ಟಿಕ್ ಗುಣ ಆಗುತ್ತೆ. ಸುಬ್ಬಣ್ಣ ಭಟ್ಟಂಗೆ ನೀವು ಕನೆಕ್ಟ್ ಆಗ್ತೀರ ತುಂಬ. ಅವ್ನು ನಿಮ್ಮನ್ನು ಸರ್ಪ್ರೈಸ್ ಮಾಡ್ತಾನೆ, ಒಂದು ಒಂದು ಲೆಕ್ಕಕ್ಕೆ ಮ್ಯಾಜಿಕ್ ಮಾಡ್ತಾನೆ ಅಂತಲೂ ಅನ್ಬೋದು. ಅದನ್ನು ಅವ್ರು ಅದ್ಭುತವಾಗಿ ಬರೆದಿದ್ದಾರೆ.
ನಾರ್ಮಲಿ ನಟರಿಗೆ ಸಾಂಗು ಅಂತಂದಾಗ ಅದು ಬೇರೆ ಫೀಲ್ ಬರುತ್ತೆ ಸರ್. ಒಂದು ಅತ್ಯದ್ಭುತವಾದ ಸಾಂಗ್ ಇದೆ ನಿಮ್ಮ ಮೇಲೆ, I felt ಅದು ಸದ್ಯದಲ್ಲೇ ಬರುತ್ತೆ, ಅದು ಬೇರೆ ಪ್ರಶ್ನೆ. ಸಂದೀಪ್ ಅವ್ರಿಗೆ ನಾನು ಸರ್ ಅದೊಂದು ಸತಿ ಇನ್ನೊಂದು ಸತಿ ಹಾಕಿ, ಇನ್ನೊಂದು ಸತಿ ಅದನ್ನು ನೋಡ್ಬೇಕು, ಇನ್ನೊಂದು ಸತಿ ಹಾಕಿ ಆ ಎಕ್ಸ್ಪ್ರೆಷನ್ ನೋಡಬೇಕು. ಟ್ರೈಲರಲ್ಲೂ ಆ ಶಾರ್ಟ್ ಇದೆ, ಸುಮ್ಮನೆ ಒಂದು ಸತಿ ಹಿಂಗಂದು ಹಿಂಗೆ ಅಂತೀರಾ, is it within ಒಳಗಡೆ ಇರುತ್ತೆ, ಅದು ಕರೆಕ್ಟ್ ಟೈಮ್ ಬಟನ್ ಆನ್ ಆಗಬೇಕಾ ಅಥವಾ ಹೌಸ್ it?
ಇಲ್ಲ, ಇದೆಲ್ಲದಕ್ಕೂ ನಾವು ನಾಟಕಕ್ಕೆ thanks ಹೇಳಬೇಕು. ನಾಟಕದ ಹಾಡುಗಾರಿಕೆ ಇದೆಯಲ್ಲ, ಅಲ್ಲಿ ಸ್ವತಃ ನಟನೆ ಮಾಡಬೇಕು, ನಟನೆ ಹಾಡಬೇಕು, ಅವ್ನು ಕಲಿಬೇಕು. ಅದು ಪಾತ್ರದ ಹಾಡುಗಾರಿಕೆ, ಅದಕ್ಕೆ ಪಾತ್ರದ ಹಾಡುಗಾರಿಕೆ ಆಗಿರುತ್ತೆ. ಆ ಥರದ್ದು ತುಂಬ ಮಾಡಿರ್ತೀವಲ್ಲಿ ನಾಟಕದಲ್ಲಿ. ಯಾಕಂದರೆ ನಾನು ಹನ್ನೊಂದು ವರ್ಷ ಅಲ್ಲಿ ಕೆಲಸ ಮಾಡಿ, ಹನ್ನೆರಡು ವರ್ಷ ಕೆಲಸ ಮಾಡಿದೆ ಅಂತಾರೆ ಸುಮಾರು ನಾಟಕಗಳನ್ನು ಹಾಡು ಹೇಳಿದ್ದೀನಿ, ಕುಣಿದಿದ್ದೀನಿ. ಅವೆಲ್ಲ ನಮಗೆ ಒಂಥರ ಮಿಸ್ ಆಗ್ತಿತ್ತು ಸಿನಿಮಾದಲ್ಲಿ. ಯಾಕೆಂದರೆ ನಾವು ಹೀರೋಗಳಲ್ವಲ್ಲ, ನಾನು ಪೋಷಕ ಕಲಾವಿದ. ಎಲ್ಲ ಒಂದು ಅಷ್ಟು ಸಿನಿಮಾಗಳಿಗೆ ನಾನು ಹಾಡು ಹೇಳಿದ್ದೀನಿ, ಸಿನಿಮಾ ಹಾಡುಗಳು ಹಾಡಿದ್ದೀನಿ ಹಾಡಿದ್ದೀನಿ ನಾನು ಸು ಸುಮಾರಲ್ಲ, ಒಂದು ಒಂದು ಬೆರಳಾಡಿ ಅಷ್ಟೇ.
ಹ್ಞೂ
ಹಾಡಿಗೆ ಡ್ಯಾನ್ಸ್ ಮಾಡಿದ್ದೀನಿ. ಇದು ಅದೊಂಥರ ನಾಟಕದ ಹಾಡೇ.
ಅದು ನಾಟಕದ ಹಾಡೆ, ಕಂಬಾರರು ಬರ್ದಿರೋ ಹಾಡೋದು. ಕೇಳು ಇದೀವಿ ಅದನ್ನು ಚೆನ್ನಾಗಿ. ಲರ ಲರ ಲಾರ ಲ ನನ್ನ ನಾ ನನ್ನ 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 ಅಂದ್ಕೊಂಡು ಅದೊಂಥರ ಏನೋ ಸರ್ ಇದೊಂದು ಅದು ನನಗೆ ಸಂದೀಪ್ ಅವ್ರು ಚೆನ್ನಾಗಿರೋದು ಸುಮ್ಮನೆ ಇದೊಂಥರ, ಯಾಕೆಂದ್ರೆ ಅದನ್ನೇ ಪೂರ್ತಿ ಮಾಡೋಕ್ಕಾಗಲ್ಲ ನಾವು.
ಸರ್, ನನಗೆ what I am feeling, ಒಳಗಡೆಯಿಂದ ರಂಗಭೂಮಿ ಕಲಾವಿದ ಆಚೆ ಬಂದ ಅಲ್ಲ, ಅಂದರೆ ಸಿನಿಮಾ ಬಿಟ್ಬಿಟ್ಟು ಒಳಗಡೆಯಿಂದ ಸುಮ್ಮನೆ ಒಂದ್ಸತಿ ಹಿಂಗೆ ಹಿಂಗೆ ಅಂದ ತಕ್ಷಣ ಒಳಗಡೆಯಿಂದ ಆಚೆ ಬಂದಂಗೆ.
ಹೌದು, ಅದು ಎಲ್ಲೋಗುತ್ತೆ ಅದು? ಹೌದು, ಅದು ಎಲ್ಲೋಗುತ್ತೆ, ಅದು ಇರುತ್ತದು ಒಳಗೆ. ಅದೊಂದು ಅವಕಾಶ ಸಿಕ್ಕಿದಾಗ ಹೌದಲ್ವಾ ಅಂತ ಅನಿಸ್ಬಿಡುತ್ತೆ.
ಹ್ಞೂ
ಅದು ಸುಮ್ಮನೆ ಒಂದೇನಿಲ್ಲ ಸರ್, ನಾವು ಅದೇನು ಮುಂದುವರ್ಸಲ್ಲ. ಈ ಸುಬ್ಬಣ್ಣ ಭಟ್ಟ ಹೌದು, ನಾ ಪಟ್ಟಗಳು ಹಾಕ್ತಾನೆ, ಕುಣಿತಾನೆ, ಎಲ್ಲ ಮಾಡ್ತಿದ್ದ ಅನ್ನೋದಕ್ಕೆ ಒಂದು ಅದೊಂಥರ ತುಂಬ ಚೆನ್ನಾಗಿ ರೊಮ್ಯಾಂಟಿಕ್ ಆಗಿ ಹೌದಲ್ವ. ಅದರಲ್ಲಿ ನಿಮ್ಮ ಅದು ಇನ್ನೂ ಚೆನ್ನಾಗಿ ಹೇಳಿದ್ರು, ನಿಮ್ಮ ಹುಡುಗಿಯನ್ನೇ ನೆನಪಿಸ್ಕೊಂಡು ನೀವು ಡ್ಯಾನ್ಸ್ ಮಾಡಿ ಅಂತ. ಇನ್ನೂ ಯಾವುದೋ ಒಂದು ಸಿಕ್ತಲ್ಲ, ನಾನು ಯಾವುದೋ ಅದು ನಮ್ಮ ಸೀನ್ ಇರುತ್ತೋ ಇಲ್ವೋ ಗೊತ್ತಿಲ್ಲ, ನೆನೆಸ್ಕೊಳ್ಳೋದಂತೂ ಬೇಕೇ.
ಓ ದೇವ್ರೆ. ರೈಟ್, ಫೆಬ್ರವರಿ ಹದಿನಾರನೇ ತಾರೀಕು shakhahaari ರಿಲೀಸ್ ಆಗ್ತದೆ ಕರ್ನಾಟಕದಾದ್ಯಂತ. ಒಂದೇ ಒಂದು ರಿಕ್ವೆಸ್ಟು, ಪ್ರತಿ ಇಂಟರ್ವ್ಯೂನಲ್ಲೂ ಹೇಳ್ತೀನಿ, ಈ ಇಂಟರ್ವ್ಯೂನಲ್ಲೂ ಹೇಳೇ ಹೇಳ್ತೀನಿ, ಬಿಡೋದಿಲ್ಲ. ಓ ಟಿ ಟಿ ಕಾಯಬೇಡಿ ಪ್ಲೀಸ್, ರಿಕ್ವೆಸ್ಟು. ಕನ್ನಡದ ಎಷ್ಟೋ ಅತ್ಯದ್ಭುತವಾದಂತಹ ಸಿನಿಮಾಗಳು ಓ ಟಿ ಟಿಲಿ ಬರಲಿ ಅಂತ ಕಾಯುವಂತಹ ನಿರೀಕ್ಷೆ ಇದೆ, ದಯವಿಟ್ಟು ಬೇಡ, ಥಿಯೇಟ್ರಿಗೆ ಬನ್ನಿ. ವ್ಯಾವಹಾರಿಕವಾಗಿ ಅನ್ನೋದಕ್ಕಿಂತ ಒತ್ತಟ್ಟಿಗಿಟ್ಟು ಮಾತಾಡೋದಾದರೆ ಇದು ದೊಡ್ಡ ಪರದೆಯಲ್ಲಿ ನಮ್ಮನ್ನು ನಾವು ನೋಡ್ಕೋಬೇಕು ಅನ್ನೋದಿದೆ. ಸಿನಿಮಾದ ನಿರ್ದೇಶಕರಾಗಲಿ, ಸಾಹಿತ್ಯ ಬರೆದಿರೋರಾಗಲಿ, ಡಿ ಒ ಪಿ ಆಗಲಿ, ಅಲ್ಲಿ ಸಿನಿಮಾ ಕೆಲಸ ಮಾಡೋರು ಅಷ್ಟು ಜನ ದೊಡ್ಡ ಪರದೆಯಲ್ಲಿ ಜನ ಬಂದು ಎಂಜಾಯ್ ಮಾಡಬೇಕು ಅನ್ನೋದೊಂದು ಒಂದು ಹಸುವು, ಒಂದು ಆಸೆ, ಒಂದು ಕನಸು ಇದೆ. ಸೊ ಹಾಗಾಗಿ ಹದಿನಾರನೇ ತಾರೀಕು shakhahaari ರಿಲೀಸ್ ಆಗ್ತಿದೆ. ಸರ್, ಲಾಸ್ಟ್ ಏನಾದ್ರು ಹೇಳೋದಾದರೆ?
ಫೆಬ್ರವರಿ ಹದಿನಾರು shakhahaari ಬರ್ತಿದೆ. ನೀವು ಅಲ್ಲಿ ನೀವು ಟ್ರೈಲರ್ ನೋಡಿದ್ದೀರಾ, ಖುಷಿ ಪಟ್ಟಿದ್ದೀರಾ, ಅದಕ್ಕೆ ರೆಸ್ಪಾನ್ಸು ಮಾಡಿದ್ದೀರಾ, ನೋಡ್ತೀವಿ ಅಂತ ಹೇಳಿದ್ದೀರಿ, ನೋಡ್ತೀವಿ ಅಂತ ನೀವು ಅಲ್ಲಿ ನಮಗೆ ವಚನ ಕೊಟ್ಬಿಟ್ಟಿದ್ದೀರಾ. ಹ್ಞೂ ಬನ್ನಿ ನೋಡಿ, ನೀವು ಖುಷಿ ಪಡಿ, ನಮ್ಮನ್ನು ನಮ್ಮನ್ನು ಖುಷಿ ಪಡಿ, ಇನ್ನೂ ಹೆಚ್ಚೆಚ್ಚು ಈ ಥರದ ಪ್ರಯೋಗಗಳು ಮಾಡೋದಕ್ಕೆ ನಮಗೆ ಶಕ್ತಿ ಕೊಡಿ.
ಸರ್,
ಏನಿಲ್ಲ, ಫೆಬ್ರವರಿ ಹದಿನಾರಕ್ಕೆ ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಟ್ರೈಲರ್ ಸರ್ ಹೇಳ್ದಂಗೆ ಟ್ರೈಲರ್ ನೋಡಿ ಸಂತೋಷ ಪಟ್ಟಿದ್ದೀರಿ. ಪಿಕ್ಚರ್ ಅಭಿ ಬಾಕಿ ಹೈ,
ಬಾಕಿ ಹೇ, ತುಂಬ ಬಾಕಿ ಹೇ.
ತುಂಬ ಬಾಕಿ ಹೈ. ಬನ್ನಿ ಸಿನಿಮಾ ನೋಡಿ.
ಸೊ ಟ್ರೈಲರಲ್ಲಿ ಇಷ್ಟೇ ಇಷ್ಟಿದೆ, ಸಿನಿಮಾದಲ್ಲಿ ಸಾಕಷ್ಟಿದೆ. ಇದನ್ನು ಪ್ರತಿ ಸಿನಿಮಾದವರು ಹೇಳ್ತಾರೆ, ಹಾಗಾಗಿ ನಾವು ಹೇಳ್ತಾ ಇದ್ದೀವಿ. ಇಷ್ಟೇ ಇಷ್ಟು ತೋರಿಸಿದ್ದೀವಿ. ಬೃಹದಾಕಾರವಾಗಿರುವಂಥ ಒಂದು ಎಲಿಮೆಂಟು ಸಿನಿಮಾದಲ್ಲಿದೆ. ಮರೀದಲ್ಲೇ ಬನ್ನಿ, ಫೆಬ್ರವರಿ ಹದಿನಾರು shakhahaari ಕರ್ನಾಟಕದಾದ್ಯಂತ. ನಮಸ್ಕಾರ.